ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು RBI meeting ಇತ್ತು. RBI ಮೀಟಿಂಗ್ನಾಗ ಮೇನ್ ಏನೇನು ಹೈಲೈಟ್ ಇದಾವಂತ ಅದ್ರ ಬಗ್ಗೆ ಬೆಳಗ್ಗೆನ ಒಂದು ವಿಡಿಯೋ ಮಾಡೇನಿ. ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋದ ಲಿಂಕು ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋನ ಹೋಗಿ ನೋಡ್ಬೋದು. ಈಗಿನ ಈ ವಿಡಿಯೋನಾಗ ನಾವೇನು ನೋಡೋಣ ಅಂತಂದ್ರೆ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ಗೆ ಅದ್ರಲ್ಲಿ ಏನು ಇಂಪ್ಯಾಕ್ಟ್ ಬೀಳ್ತೈತೆ ಅಂತ ತಿಳ್ಕೊಳ್ಳೋದು, ಮತ್ತು ಇವಾಗ ಸ್ಟಾಕ್ ಮಾರ್ಕೆಟ್ ಯಾವ ಥರ ರಿಯಾಕ್ಟ್ ಮಾಡಿತ್ತು ಅಂತ ತಿಳ್ಕೊಳ್ಳೋದು, ಮತ್ತು ವೀಕ್ಷಕರೇ RBIದ ಈ ಡಿಸಿಷನ್ಲೇ ಯಾವ ಸೆಕ್ಟರ್ಗೆ ಹೆಚ್ಚು ಬೆನಿಫಿಟ್ ಆಗ್ಬೋದು ಅಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನಾನು ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದ, ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು ನಮ್ದು ನಿಫ್ಟಿ ನೋಡ್ಬೋದು 0.12% ಬಿದ್ದೈತಿ ಅಂತಂದ್ರೆ ಎಲ್ಲಿ ಓಪನ್ ಐತಿ ಅಲ್ಲೇ ಬಿದ್ದೈತಿ, ಸೈಡ್ ವೇ ಐತಿ ವೀಕ್ಷಕರು ಇವತ್ತು ಮಾರ್ಕೆಟ್. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು ಸೈಡ್ ವೇನ ಐತಿ ವೀಕ್ಷಕರೇ, ಮತ್ತು ಸೆನ್ಸೆಕ್ಸ್ ನೋಡ್ಬೋದು ಎಲ್ಲಿ ಓಪನ್ ಐತಿ ಅಲ್ಲೇ ಕ್ಲೋಸ್ ಕೊಟ್ಟೈತಿ, ಸೈಡ್ ವೇನ ಐತಿ ವೀಕ್ಷಕರು. ಇವತ್ತು ಮೂರು ಇಂಡೆಕ್ಸ್ ಬಿದ್ದಿದ್ದು ಸ್ಟಾರ್ಟಿಂಗ್, ಬಟ್ ಮೀಟಿಂಗ್ ಆಗಾನ ಎದ್ದು ಬಟ್ ಭಾಳ ಇರಾಕಾಗ್ಲಿಲ್ಲ ವೀಕ್ಷಕರೇ, ಎಲ್ಲಿ ಓಪನ್ ಆಯ್ತು ಅಲ್ಲೇನ ಕ್ಲೋಸ್ ಕೊಟ್ಟಾವ ವೀಕ್ಷಕರೇ. RBI ಮೀಟಿಂಗ್ನಾಗ ಮೇನ್ ಏನು ಹೈಲೈಟ್ ಇತ್ತಂತಂದ್ರೆ ವೀಕ್ಷಕರೇ, CRR ಅನ್ನ ಕಡಿಮೆ ಮಾಡಿರ. CRR ಮೊದಲ 4.5% ಇತ್ತು, ಅದನ್ನ 4% ಮಾಡ್ಯಾರ. ಮತ್ತು ವೀಕ್ಷಕರೇ, ಇಂಟ್ರೆಸ್ಟ್ ರೇಟ್ ಏನು ಕಡಿಮೆ ಮಾಡಿಲ್ಲ, 6.5% ಮೊದಲು ಇತ್ತು, ಈಗ 6.5% ಅನ್ನ ಇಟ್ಟಾರ ವೀಕ್ಷಕರೇ. ಯಾಕೆ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿಲ್ಲ ಅಂತಂದ್ರೆ MPC meeting ಇರ್ತೈತಲ್ಲ ರೀ RBIದ MPC ಮೀಟಿಂಗ್ನಾಗ 6 ಸದಸ್ಯರು ಇರ್ತಾರ. 6 ಸದಸ್ಯರ್ನಾಗ 4 ಸದಸ್ಯರ ಯಥಾಸ್ಥಿತಿ ಇಡ್ರಿ ಅಂತ ವೋಟ್ ಮಾಡಿದ್ರಿಂದ ವೀಕ್ಷಕರೇ ಅಷ್ಟನ್ನ ಇಟ್ಬಿಟ್ಟಾರ. ಇಂಟ್ರೆಸ್ಟ್ ರೇಟ್ ಏನು ಹೆಚ್ಚೇನು ಮಾಡಿಲ್ಲ, ಕಡಿಮೆನೂ ಮಾಡಿಲ್ಲ. ನಾವು ಆಲ್ರೆಡಿ ನಿಮಗೆ ಹೇಳ್ಬಿಟ್ಟಿನಿ, ನಮ್ದು ಇನ್ಫ್ಲೇಷನ್ ಭಾಳ ಹೈನಾಗೈತಿ. ಹಿಂಗೆ ಇನ್ಫ್ಲೇಷನ್ ಹೈನಾಗಿದ್ದಾನ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಯಾವಾಗೂ ಕಟ್ ಮಾಡೋಕೆ ಬರಂಗಿಲ್ಲ. ನಾನು ವೀಕ್ಷಕರೇ ಅದೇ ಥರ ಇಂಟ್ರೆಸ್ಟ್ ರೇಟ್ ಏನು ಕಟ್ ಮಾಡಿಲ್ಲ, ಬಟ್ CRR ಅನ್ನ ಕಟ್ ಮಾಡ್ಯಾರ. CRR ಅಂತಂದ್ರೆ ಭಾಳ ಮಂದಿಗೆ ಗುರ್ತಾಗಂಗಿಲ್ಲ ವೀಕ್ಷಕರೇ. ನಾನು CRR ಅಂದ್ರೆ ಏನಂತ ತಿಳ್ಕೊಳ್ಳೋಣ ಈಗ ನೋಡ್ಬೋದು ವೀಕ್ಷಕರೇ. ಇಲ್ಲಿ ಎಕ್ಸಾಂಪಲ್ ತಿಳ್ಕೊರಿ, ಇದು ಒಂದು ಬ್ಯಾಂಕ್ ಅಂತ ತಿಳ್ಕೊರಿ, ಮತ್ತು ವೀಕ್ಷಕರೇ ಇವರೊಬ್ಬರ ಮನುಷ್ಯ ಅಂತ ತಿಳ್ಕೊರಿ. ವೀಕ್ಷಕರೇ, ಇವರ ಈ ಬ್ಯಾಂಕ್ನಾಗ 1,000 ರೂಪಾಯಿ ಡಿಪಾಸಿಟ್ ಮಾಡಿರ ಅಂತ ತಿಳ್ಕೊರಿ. ಇವ್ರು 1,000 ರೂಪಾಯಿ ಡಿಪಾಸಿಟ್ ಮಾಡಿರ್ತಾರಲ್ಲ ರೀ ಬ್ಯಾಂಕ್ದವ್ರು, ಆ ಬ್ಯಾಂಕ್ದವ್ರ ಫುಲ್ 1,000 ರೂಪಾಯಿ ಬೇರೆದವ್ರಿಗೆ ಸಾಲ ಕೊಡಕ್ಕೆ ಬರಂಗಿಲ್ಲ. ಬ್ಯಾಂಕ್ದವ್ರ CRR ಅನ್ನ ಇಡಬೇಕಾಗ್ತೈತಿ. CRR ಅಂತಂದ್ರೆ ಕ್ಯಾಶ್ ರಿಸರ್ವ್ ರೇಷಿಯೋ ವೀಕ್ಷಕರೇ. ವೀಕ್ಷಕರೇ, ಮೊದಲ CRR 4.5 ಇತ್ತು ಅಂತಂದ್ರೆ ವೀಕ್ಷಕರೇ 1,000 ಯಾರೇ ಡಿಪಾಸಿಟ್ ಮಾಡ್ರೆ 45 ರೂಪಾಯಿ CRR ಇಡಬೇಕಾಗ್ತಿತ್ತು. ಈಗೇನು 45 ಇಡಬೇಕಾಗ್ತಿತ್ತಲ್ಲ ರೀ ಮೊದಲ, ಈಗ ಅದನ್ನು 4% ಮಾಡ್ಯಾರಲ್ಲ ರೀ. 4% ಮಾಡಿದ್ರಿಂದ ಈಗ ಯಾರೇ ಬ್ಯಾಂಕ್ನಾಗ 1,000 ರೂಪಾಯಿ ಡಿಪಾಸಿಟ್ ಮಾಡ್ರೆ 40 ರೂಪಾಯಿ CRR ಇಡಬೇಕಾಗ್ತೈತಿ. ತಿಳಿತ್ರಿ ವೀಕ್ಷಕರೇ. CRR ಅಂತಂದ್ರೆ ಅದು ಎಕ್ಸ್ಟ್ರಾ ಇಡೋದಿರ್ತೈತಿ. ಅಂತಂದ್ರೆ ಯಾರೇ ಒಮ್ಮೆ ರೊಕ್ಕ ಬೇಡಕ್ಕೆ ಬಂದ್ರಂದ್ರೆ ಬ್ಯಾಂಕ್ ಕಡೆ ಸ್ವಲ್ಪ ಲಿಕ್ವಿಡಿಟಿ ಇರ್ಬೇಕಂತ. ಈ ವೀಕ್ಷಕರೇ CRR ಅನ್ನ ಕಡಿಮೆ ಮಾಡಿದ್ರಿಂದ 4.5%ದಿಂದ 4% ಮಾಡಿದ್ರಿಂದ ಸಿಸ್ಟಮ್ನಾಗ ಲಿಕ್ವಿಡಿಟಿ ಹೆಚ್ಚಾಗ್ತೈತಿ. 50 ಬೇಸಿಸ್ ಪಾಯಿಂಟ್ ಕಡಿಮೆ ಮಾಡಿದ್ರಿಂದ 1.16 ಲ್ಯಾಕ್ ಕರೋಡ್ ಸಿಸ್ಟಮ್ನಾಗ ಹೆಚ್ಚು ಲಿಕ್ವಿಡಿಟಿ ಬರ್ತೈತಿ ಅಂತ ಅನ್ನತ್ತಾರ. ನಾನು ವೀಕ್ಷಕರೇ ಇದರಲ್ಲೇ ಲಿಕ್ವಿಡಿಟಿ ಸಮಸ್ಯೆನೂ ಕ್ಲಿಯರ್ ಆಗ್ತೈತಿ. ತಿಳಿತ್ರಿ ವೀಕ್ಷಕರೇ, ತಿಳಿದೈತಂತ ಅನಿಸ್ತೈತಿ ನಂಗೆ ಸರಳ ಭಾಷೆನಾಗ ನಾ ಹೇಳೇನಿ ವೀಕ್ಷಕರೇ. ಇದ್ರಲ್ಲೇ CRR ಕಡಿಮೆ ಮಾಡಿದ್ರಿಂದ ಬ್ಯಾಂಕ್ಗೊಳಗೆ ಭಾಳ ಬೆನಿಫಿಟ್ ಸಿಗ್ಬೋದು. ಯಾಕಂತಂದ್ರೆ ಬ್ಯಾಂಕ್ಗಳಿಗೇನು 5 ಬೇಸಿಸ್ ಪಾಯಿಂಟ್ ಇಡಬೇಕಾಗ್ತಿತ್ತಲ್ಲ ರೀ ಎಕ್ಸ್ಟ್ರಾ ವೀಕ್ಷಕರೇ, ಅದನ್ನು ಈಗ ಅವ್ರ ಸಾಲ ಕೊಡ್ಬೋದಾಗ್ತೈತಿ. ಆ ರೊಕ್ಕದ್ಲೇನು ಅವ್ರ ರೊಕ್ಕ ಮಾಡ್ಬೋದು. ನಾನು ಬ್ಯಾಂಕ್ಗೊಳಗಿದ್ದ ಭಾಳ ಬೆನಿಫಿಟ್ ಆಗ್ತೈತಿ.
ನಾನು ನೋಡ್ಬೋದು ಇವತ್ತು PSU index 0.42% ಏರೈತಿ. ಬೆಳಗ್ಗೆ ಹೆಚ್ಚಿರಿತ, ಬಟ್ ಎಂಡ್ ಆಗೋ ತಗ ಕೆಳಗೆ ಬಂದೈತಿ ವೀಕ್ಷಕರೇ. ಅಂದ್ರೂ ಬ್ಯಾಂಕಿಂಗ್ ಸೆಕ್ಟರ್ಗಿದ್ದ ಭಾಳ ದೊಡ್ಡ ಬೆನಿಫಿಟ್ ಸಿಗ್ಬೋದು ಅಂತ ನನಗೆ ಅನಿಸ್ತೈತಿ. ಬರೀ ವೀಕ್ಷಕರೇ, ಈಗ Nifty top gainer, Nifty top loser ನೋಡೋಣ. Nifty top gainer Tata Motors 3.21% ಏರೈತಿ. Bajaj Auto 2.34% ಏರೈತಿ. Axis Bank 1.50% ಏರೈತಿ. BPCL 1.28% ಏರೈತಿ. Doctor Reddy's 1.10% ಏರೈತಿ. ನೋಡ್ಬೋದು, ಟಾಪ್ ಗೇನರ್ನಾಗ ಎರಡು ಆಟೋ ಸೆಕ್ಟರ್ದ ಸ್ಟಾಕ್ನ ಇದಾವ, ಟಾಟಾ ಮೋಟರ್ಸ್ ಮತ್ತು ಬಜಾಜ್ ಆಟೋ. ಮತ್ತೀಗ ಟಾಪ್ ಲೂಸರ್ ನೋಡೋಣ. ಟಾಪ್ ಲೂಸರ್ ನೋಡ್ರಿ, ಅಡಾನಿ ಪೋರ್ಟ್ಸ್ 1.51% ಬಿದ್ದೈತಿ. ಸಿಪ್ಲಾ 1.42% ಬಿದ್ದೈತಿ. ಭಾರತಿ ಏರ್ಟೆಲ್ 1.09% ಬಿದ್ದೈತಿ. HDFC Life 1.08% ಬಿದ್ದೈತಿ ಮತ್ತು ಇಂಡಸ್ಇಂಡ್ ಬ್ಯಾಂಕ್ 0.99% ಬಿದ್ದೈತಿ. ಈಗ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡೋಣ. ನೋಡ್ಬೋದು ವೀಕ್ಷಕರು, ಇವತ್ತು 1127 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 1694 ಸ್ಟಾಕ್ಗಳು ಏರತ್ತಿದ್ದು. ಅಂದರೆ ಏರೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚೈತಿ ಇವತ್ತು. ಬರೀ ವೀಕ್ಷಕರೇ, ಈಗ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿ ಈಗ ಪಾಸಿಟಿವ್ನಾಗ ಐತೆ ಅಂತ ಅನ್ಬೋದು. ಯಾಕಂದ್ರೆ 24,500 ಮ್ಯಾಗನ ಐತಿ. ಬೆಳಗ್ಗೆ ಸ್ವಲ್ಪ ಬಿದ್ದಿತ್ತ, ಬಟ್ ವೀಕ್ಷಕರೇ, RBI meeting start ಆಗಾನ ಹಿಂಗೆಲ್ಲ ಹೇಳಿಕೆ ಬಂದಿದ್ರಿಂದ ಮತ್ತೆ ಮಾರ್ಕೆಟ್ ಏರಿತ, ಬಟ್ ಭಾಳನೂ ಇರೋಕ್ಕಾಗಲಿಲ್ಲ. ಈಗ ಸ್ವಲ್ಪ ನನಗೇನು ಅನ್ನಿಸ್ತೈತೆ ಅಂತಂದ್ರೆ ವೀಕ್ಷಕರೇ, ಸ್ವಲ್ಪ ರೀಟ್ರೆಸ್ಟ್ ಮಾಡಿ ಮತ್ತು 25,000 ಸುಮಾರು ಮಾರ್ಕೆಟ್ ಹೋಗ್ಬೋದು ಅಂತ ನನಗನ್ನಿಸ್ತೈತಿ. ತೇತ್ರಿ ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ಮೇನ್ ನಿಮಗೆ CRR ಬಗ್ಗೆ ತಿಳಿದೈತೆ ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾನ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada video ಮಾಡ್ತಿರ್ತೇನೆ. ಮತ್ತು ನಮ್ಮ GDPನೂ ಹೆಚ್ಚಲೆ ಗ್ರೋ ಆಗ್ತೈತೆ ಅಂತ ಅನುಮಾನ ಇತ್ತ, ಬಟ್ ಈಗ ಅದನ್ನು ಕಡಿಮೆ ಮಾಡ್ಯಾರ ವೀಕ್ಷಕರೇ. ಅದ್ರ ಬಗ್ಗೆ ಬೆಳಿಗ್ಗೆ ವಿಡಿಯೋ ಮಾಡೇನಿ. ಆ ವಿಡಿಯೋನ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಐತೆ, ಆ ವಿಡಿಯೋನ ಹೋಗಿ ನೋಡ್ರಿ. ಧನ್ಯವಾದಗಳು.